ದಾವಣಗೆರೆ ಜಿಲ್ಲೆಯ ಜಗಳೂರು ವಿಧಾನಸಭಾ ಕ್ಷೇತ್ರದ ಚಿಕ್ಕ ಉಜ್ಜನಿ ಗ್ರಾಮದಲ್ಲಿ ವಿನಯ್ ಮಾರ್ಗ ಟ್ರಸ್ಟ್ ವತಿಯಿಂದ ವಿನಯ ನಡೆ ಹಳ್ಳಿಯ ಕಡೆ ಪಾದಯಾತ್ರೆ ಕಾರ್ಯಕ್ರಮಕ್ಕೆ ಇಂದು ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ದಾವಣಗೆರೆ ಲೋಕಸಭಾ ಕ್ಷೇತ್ರದ congress ಟಿಕೆಟ್ ಆಕಾಂಕ್ಷಿಯಾದ ವಿನಯ್ ಕುಮಾರ್, ಜನಸಾಮಾನ್ಯರ ಬದುಕು ಬವಣೆಗಳನ್ನು ಸುಧಾರಿಸಲು ಯುವಕರು ರಾಜಕಾರಣಕ್ಕೆ ಬರುವುದು ಅನಿವಾರ್ಯವಾಗುತ್ತಿದೆ ಎಂದು ತಿಳಿಸಿದರು.
ಅಥವಾ ಗ್ರಾಮ ವಾಸ್ತವ್ಯ ಬೇಕು ಅನ್ನೋದು ನನ್ನ ಕೆಲವೇ ಕೆಲವು ಪದಗಳಲ್ಲಿ ನಾನು ಹೇಳ್ಬಿಡ್ತೀನಿ. ಇವತ್ತು ಈ ಪಾದಯಾತ್ರೆ ಮಾಡ್ತಾ ಇರೋದು ನನಗೋಸ್ಕರ ಅಲ್ಲ, ಈ ಪಾದಯಾತ್ರೆ ಎಲ್ಲ ನಿಮಗೋಸ್ಕರ, ದೇಶದ ಗ್ರಾಮೀಣ ಜನತೆಗೋಸ್ಕರ. ಯಾಕೆ ಅಂತ ಕೇಳ್ಬೋದು. ಅದು ಹೆಸರಲ್ಲಿ ವಿನಯ ಮಾರ್ಗ ಅಂತ ಇದೆ, ವಿನಯ ನಡಿಗೆ ಹಳ್ಳಿ ಕಡೆಗೆ ಅಂತ ಇದೆ, ನಿಜ. ಆದರೆ ವಿನಯ ಅನ್ನೋದು ನನ್ನ ಹೆಸರು ಇದ್ರೂ ಕೂಡ ಇವತ್ತು ಏನೋ ಒಂದು ಕಡೆ ನಾನು ಮೊನ್ನೆ ಪತ್ರಿಕಾಗೋಷ್ಠಿನಲ್ಲಿ ಹೇಳಿದಾಗೆ ಆ ವಿನಯತೆ, ಸೌಮ್ಯತೆ, ಸೌಜನ್ಯ ಅನ್ನೋ ಈ ಗುಣಲಕ್ಷಣಗಳು ಇವತ್ತು ರಾಜಕಾರಣದಲ್ಲಿ ನಾನು ಅನೇಕ ಜನ ಹೇಳ್ತಾ ಇದ್ರು. ಬಂದ ಮೊದಲನೇ ವಾರದಲ್ಲೇ ಚಿಕ್ಕುಜ್ಜಿನಿಗೆ ಬಂದಿದ್ದೆ, ದೇವಸ್ಥಾನ ದರ್ಶನ ಪಡೆದಿದ್ದೆ, ಗ್ರಾಮಸ್ಥರ ಜೊತೆ ನಾನು ಒಡನಾಟನ್ನು ಕೂಡ ಇಟ್ಕೊಂಡಿದ್ದೀನಿ ಅವತ್ತಿನಿಂದ. ಇವತ್ತು ಬಂದಾಗ ಗಾಣಿಕಟ್ಟೆ ಮಾಯಮ್ಮನ ದರ್ಶನ ಪಡೆದೇ ಮುಂದುವರಿಬೇಕಂದಾಗ ಅಲ್ಲಿಗೆ ಹೋಗಿ ಮಾಯಮ್ಮನ ದರ್ಶನ ಕೂಡ ಪಡ್ಕೊಂಡ್ಬಂದೆ. ನಮ್ಮ ಮನೆ ದೇವರು ಕೂಡ ಮಾಯಮ್ಮನೆ, ಚಿಂಚಲಿ ಮಾಯಕ್ಕ. ಆ ಒಂದು ಸುಯೋಗ ಸುದೈವ.